Social Democratic Party of India ಪ್ರತಿ ಮೂರು ವರ್ಷಕ್ಕೊಮ್ಮೆ ಬ್ರಾಂಚಿನಿಂದ ಹಿಡಿದು ರಾಷ್ಟ್ರೀಯ ಸಮಿತಿವರೆಗೆ ಏನು ಆಂತರಿಕ ಚುನಾವಣೆಯ ಮೂಲಕ ತನ್ನ ನೂತನ ನಾಯಕತ್ವದ ಆಯ್ಕೆಯನ್ನು ನಡೆಸುವಂಥ ಏನು ಪ್ರಕ್ರಿಯೆ ಇದೆ, ಅದರ ಭಾಗವಾಗಿ ಹುಬ್ಬಳ್ಳಿ ಧಾರವಾಡ ಇದರ ಜಿಲ್ಲಾ ಪ್ರತಿನಿಧಿ ಸಭೆ ಇವತ್ತು ಹುಬ್ಬಳ್ಳಿಯಲ್ಲಿ ಬೆಳಗ್ಗೆಯಿಂದ ಇದುವರೆಗೆ ನಡೆದಿದೆ. ಈ ಸಭೆಯಲ್ಲಿ ಕಳೆದ ಮೂರು ವರ್ಷದ ಅವಧಿಯಲ್ಲಿ ಯಾರು ನಾಯಕತ್ವವನ್ನು ವಹಿಸಿಕೊಂಡಿದ್ದರು, ಆ ಸಮಿತಿಯವರು ಮಾಡಿರುವಂತಹ ಕಾರ್ಯಚಟುವಟಿಕೆಗಳು, ಚುನಾವಣೆಗಳ ಪಾರ್ಟಿಸಿಪೇಷನ್, ಅದೇ ರೀತಿ ಇಲ್ಲಿಯ ಜನರ ಸಮಸ್ಯೆಗಳ ಬಗ್ಗೆ ಅವರು ಕೈಗೆತ್ತಿಕೊಂಡಂಥ ಹೋರಾಟಗಳು, ಇದೆಲ್ಲದರ ಬಗ್ಗೆ ಬೆಳಗ್ಗೆಯಿಂದ ಅವಲೋಕನವನ್ನು ನಡೆಸಿ ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೇಳರ ಅವಧಿಗೆ ನೂತನ ಸಮಿತಿಯ ಚುನಾವಣೆ ಇವತ್ತು ನಡೆದಿದೆ. ಇವತ್ತಿನ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ನನ್ನೊಂದಿಗೆ ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿದ್ದಂತಹ ಅಫ್ಸರ್ ಕೆ ಆರ್ ನಗರ್ ಅವರು ಜೊತೆ ನೀಡಿದರು. ಈಗಾಗಲೇ ಆ ಚುನಾವಣೆ ಪೂರ್ತಿಯಾಗಿದೆ. ನೂತನವಾಗಿ ಆಯ್ಕೆಯಾಗಿರುವಂಥ ಸಮಿತಿಯ ಅನೌನ್ಸ್ಮೆಂಟನ್ನು ನಾನು ಈ ಮೂಲಕ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೇಳರ ಅವಧಿಗೆ Hubballi Dharwad Social Democratic Party of ಇಂಡಿಯಾದ ಜಿಲ್ಲಾಧ್ಯಕ್ಷರಾಗಿ ಸಲೀಂ ಹಳಿಯಾಳ್ ಅವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಹತ್ತೊಂಬತ್ತು ವರ್ಷ ವಯಸ್ಸಿನ ಯುವಕ, ಈ ಬಹಳಷ್ಟು ಹೋರಾಟಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಇವತ್ತು ಹಸಿವು ಮುಕ್ತ ಭಯಮುಕ್ತ ಚಳುವಳಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅಮನ್ ಶಿವಳ್ಳಿಯವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ಈ ಪಕ್ಷದ ಇಲ್ಲಿಯ ಯುವ ನಾಯಕ, ಯಾವುದೇ ಹೋರಾಟಗಳಿರಲಿ ಮಂಚೂಣಿಯಲ್ಲಿರುವಂತಹ ನಮ್ಮ ನಾಯಕರಾದಂತಹ ಗಫೂರ್ ಅಹಮದ್ ಕುರಹಟ್ಟಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಜಿಲ್ಲಾ ಖಜಾಂಚಿಯಾಗಿ ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರಾಗಿರುವಂಥ ಅಬ್ದುಲ್ ಜಬ್ಬಾರ್ ಲಷ್ಕರ್ ಅವರು ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಮತ್ತೋರ್ವ ಕಾರ್ಯದರ್ಶಿಯಾಗಿ ಯುವ ಹೋರಾಟಗಾರ, ಯಾವತ್ತೂ ಕೂಡ ಕಾರ್ಮಿಕರ ಸಮಸ್ಯೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಈ ಭಾಗದ ಹೋರಾಟಗಳಲ್ಲಿ ಸಕ್ರಿಯವಾಗಿರುವಂತಹ ಜಹೀರ್ ಜಮಖಂಡಿಯವರು ಕಾರ್ಯದರ್ಶಿಯಾಗಿ ಎಲೆಕ್ಟ್ ಆಗಿದ್ದಾರೆ. ಅದೇ ರೀತಿ ಸಮಿತಿಯ ಸದಸ್ಯರುಗಳಾಗಿ ರಫೀಕ್ ಲಷ್ಕರ್ ಮತ್ತು ಇಸ್ಮಾಯಿಲ್ ನಾಲ್ಬಂದ್, ತರನ್ನುಮ್ ಸವಣೂರು ಮತ್ತು ಅಬ್ದುಲ್ ಖಾದರ್ ಉರ್ಫ್ ಜೀಲಾನಿ, ಮಲಿಕ್ ಜಾನ್ ಕಳಸ್, ಇಸ್ಮಾಯಿಲ್ ನಾಲ್ಬಂದ್ ಇವರು ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಮುಜಾಹಿದ್ ಶಿವಳ್ಳಿ. ಈ ಹೊಸ ಸಮಿತಿಯನ್ನು ನಾವು ನೋಡಬೇಕಾದ್ರೆ ಹಳೆಯ ಬೇರು ಮತ್ತು ಹೊಸ ನೀರು ಎರಡರ ಸಮ್ಮಿಶ್ರಣ ಆಗಿದೆ. ಹಳೆಯ ನಾಯಕರು ಇದ್ದಾರೆ, ಪ್ರಭಾವಿ ಅನುಭವಿ ನಾಯಕರು ಕೂಡ ಈ ಸಮಿತಿಯಲ್ಲಿದ್ದಾರೆ, ಹೊಸ ಹೊಸ ಮುಖಗಳು ಕೂಡ ಈ ಸಮಿತಿಯಲ್ಲಿ ಚುನಾವಣೆಯಲ್ಲಿ ಇವತ್ತು ಎಲೆಕ್ಟ್ ಆಗಿದ್ದಾರೆ. ಅದರೊಟ್ಟಿಗೆ ಮಹಿಳಾ ಪ್ರಾತಿನಿಧ್ಯವೂ ಕೂಡ ಈ ಸಮಿತಿಯಲ್ಲಿ ಒಳಗೊಂಡಿದೆ. ಹಾಗಾಗಿ Social Democratic Party of India ರಾಜ್ಯ ಸಮಿತಿ ವತಿಯಿಂದ ನೂತನವಾಗಿ ಆಯ್ಕೆಯಾಗಿರುವಂಥ ಎಲ್ಲ ನನ್ನ ಹೋರಾಟದ ಸಂಗಾತಿಗಳು ಹಸಿವು ಮುಕ್ತ ಭಯಮುಕ್ತ ಚಳುವಳಿಯ ಜವಾಬ್ದಾರಿಯನ್ನು ಹೊತ್ತು ಈ ಪಕ್ಷವನ್ನು ಮುನ್ನಡೆಸಲಿಕ್ಕೆ ಆ ಸೃಷ್ಟಿಕರ್ತ ಇವರಿಗೆ ಆಯುರ್ ಆಯು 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 ಆಯುರ್ ಆರೋಗ್ಯವನ್ನು ನೀಡಿ, ಆಯುಷ್ಯವನ್ನು ನೀಡಿ ಕರುಣಿಸಲಿ ಅಂತ ಹೇಳಿ ಶುಭ ಆಶಿಸುತ್ತಾ, ಈ ಮೂಲಕ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಜನರಿಗೆ ಒಂದು ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಏನು ಇವತ್ತು ಈ ನಾಯಕತ್ವ ಇವತ್ತು ಆರಿಸಲ್ಪಟ್ಟಿದೆ, ಇದು ಇವರ ಸ್ವಹಿತಾಸಕ್ತಿಗಾಗಿ ಆಯ್ಕೆಯಾದಂಥ ನಾಯಕತ್ವ ಅಲ್ಲ. ಬೇರೆ ಪಕ್ಷಗಳಲ್ಲಿ ಇಂತಹ ಸಿಸ್ಟಮೇ ಇಲ್ಲ. ಅಲ್ಲಿ ಯಾರು ಬಲಾಢ್ಯರಿದ್ದಾರೆ, ಯಾರಿಗೆ ಹಣಬಲ ಇದೆ, ತೋಳ್ಬಲ ಇದೆ, ಜಾತಿ ಬಲ ಇದೆ, ಅವರು ತಲೆ ತಲಾಂತರಗಳಿಂದ ನಾಯಕತ್ವದಲ್ಲಿದ್ದಾರೆ. ಆದರೆ Social Democratic Party of India ಇಲ್ಲಿರುವಂಥ ನಾಯಕರಲ್ಲಿ ನೋಡಿದ್ದು ಅವರ ಬಸ್ ಬಳಿ ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಅವರ ಹತ್ರ ಬಂಗ್ಲೆ ಇದೆಯೋ, ಅವರು ಯಾವ ಜಾತಿಗೆ ಸೇರಿದವರು, ಇದು ಯಾವುದನ್ನು ನಾವು ನೋಡಲಿಲ್ಲ. ಬದಲಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಶೋಷಿತ ಮೂಲೆಗೆ ಸೇರ್ಪಟ್ಟಂತಹ, ರಾಜಕೀಯವಾಗಿ ಅಸ್ಪೃಶ್ಯತೆಗೆ ಒಳಪಟ್ಟಂತಹ ಸಮುದಾಯಗಳನ್ನು ರಾಜಕೀಯವಾಗಿ ಸಬಲೀಕರಣ ಮಾಡಲಿಕ್ಕೆ ಇವರಲ್ಲಿ ಎಷ್ಟು ಇಚ್ಛಾಶಕ್ತಿ ಇದೆ ಎಂಬುದನ್ನು ನೋಡಿ, ಎಷ್ಟು ಕೆಲಸ ಮಾಡುವಂತಹ ಒಂದು ಇರಾದೆ ಇದೆ ಎಂಬುದನ್ನು ನೋಡಿ, ಹೋರಾಟದ ಮನೋಭಾವ ಇದೆ ಎಂಬುದನ್ನು ನೋಡಿ ಆಗಿದೆ ಈ ಹೊಸ ಸಮಿತಿಗೆ ನಾವು ಜವಾಬ್ದಾರಿಯನ್ನು ನೀಡಿರುವಂಥದ್ದು. ಹಾಗಾಗಿ ಈ ಜಿಲ್ಲೆಯ ಜನರು ಇಲ್ಲಿರುವಂತಹ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅದು ರಾಜಕೀಯ ಸಮಸ್ಯೆ ಆಗಿರಲಿ, ಅದು ಸಾಮಾಜಿಕ ಸಮಸ್ಯೆ ಆಗಿರಲಿ, ಅದು ಶೈಕ್ಷಣಿಕ ರಂಗದಲ್ಲಿರುವಂಥ ಸಮಸ್ಯೆ ಆಗಿರಲಿ, Social Democratic Party of India ಆ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ನಿಮ್ಮೊಟ್ಟಿಗೆ ನಿಂತು ನಿಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಕೊಡಿಸ್ಲಿಕ್ಕೆ ಹೋರಾಟ ಮಾಡಲಿಕ್ಕೆ ತಯಾರಾಗಿರುವಂಥ ನಾಯಕತ್ವ ಇದಾಗಿದೆ. ಹಾಗಾಗಿ ಇವರು ನಿಮ್ಮ ಸೇವೆಗಾಗಿರುವಂಥ ನಾಯಕರಾಗಿದ್ದಾರೆ. ಈ ನಾಯಕರೊಂದಿಗೆ ನೀವು ಕೈ ಜೋಡಿಸಬೇಕು ಮತ್ತು ಪಕ್ಷದ ತತ್ವ ಮತ್ತು ಸಿದ್ಧಾಂತವಾಗಿರುವಂತಹ ಹಸಿವು ಮುಕ್ತ ಭಯಮುಕ್ತ ರಾಷ್ಟ್ರ ನಿರ್ಮಾಣಕ್ಕಾಗಿ ನೀವು ಈ ನಾಯಕರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಶ್ರಮಿಸಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ಮುಂಬರುವಂಥ ಚುನಾವಣೆಗಳಲ್ಲಿ ಎಸ್ ಡಿ ಪಿ ಪಕ್ಷದಿಂದ ಖಂಡಿತ ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವಂತಹ ತೀರ್ಮಾನಗಳನ್ನು ನಾವು ಇವತ್ತು ಮಾಡಿದ್ದೇವೆ. ಪಕ್ಷವನ್ನು ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗೆ ಬೂತ್ ಮಟ್ಟದಿಂದ ಗಟ್ಟಿಗೊಳಿಸುವಂಥ ನಿರ್ಣಯವನ್ನು ಇವತ್ತು ಜಿಲ್ಲಾ ಪ್ರತಿನಿಧಿ ಸಭೆಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಆ ಎಲ್ಲ ಸಂದರ್ಭದಲ್ಲೂ ನೀವು ನಮ್ಮ ಪರವಾಗಿ ನಿಲ್ಲಬೇಕು. ಯಾಕಂತ ಹೇಳಿದ್ರೆ Social Democratic Party of India ಯಾವಾಗೆಲ್ಲ ಈ ಸಮಾಜಕ್ಕೆ, ಸಮುದಾಯಕ್ಕೆ, ರಾಜ್ಯದ ಜನರಿಗೆ ಸಂಕಷ್ಟ ಎದುರಾಗಿದೆ, ಅದು ಕರೋನಾ ಸಂದರ್ಭ ಇರಲಿ, ಪ್ರವಾಹದ ಸಂದರ್ಭ ಇರಲಿ, ಎಲ್ಲ ಸಂದರ್ಭದಲ್ಲೂ ನಿಮ್ಮ ಪರವಾಗಿ ನಮ್ಮ ಕಾರ್ಯಕರ್ತರು ನಿಮಗೆ ಸೇವೆಗಾಗಿ, ನಿಮ್ಮ ನೆರವಿಗಾಗಿ ಧಾವಿಸಿದ್ದಾರೆ. ಯಾಕಂದರೆ ನಾವು ಈ ರಾಷ್ಟ್ರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರುವಂತಹ, ಶಹೀದೆ ಮಿಲ್ಲತ್ ಟಿಪ್ಪು ಸುಲ್ತಾನ್ರವರು ಕಂಡಂತಹ ಸಾಮಾಜಿಕ ನ್ಯಾಯದ ತಳಹದಿಯ ಸಮಸಮಾಜ ನಿರ್ಮಾಣ ಮಾಡಬೇಕಂತೇಳಿ ಕಟಿಬದ್ಧರಾಗಿ ಹೊರಟಂಥವರು. ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ಶಕ್ತಿ ತುಂಬಬೇಕಾಗಿರುವಂಥದ್ದು ಈ ನಾಡಿನ ಪ್ರಜ್ಞಾವಂತ ನಾಗರಿಕರ ಜವಾಬ್ದಾರಿಯಾಗಿದೆ. ಈ ನಿಮ್ಮ ಮತವನ್ನು ಅನುದಾನ ಮಾಡೋದಕ್ಕಿಂತ ಮುಂಚೆ ಅದರ ಮಹತ್ವವನ್ನು ಅರಿಯಿರಿ. ಚುನಾವಣೆಗಳು ಬಂದಾಗ ಎಲ್ಲ ರಾಜಕೀಯ ಪಕ್ಷದ ನೇತಾರರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆದರೆ ಚುನಾವಣೆ ಮುಗಿದ ನಂತರ ನಿಮ್ಮ ಬಗ್ಗೆ ಅವರಿಗೆ ಕಾಳಜಿ ಇರೋಲ್ಲ. ಇಲ್ಲಿರುವಂಥ ಜನರ ರಿಯಲ್ ಇಶ್ಯೂಸ್ಗಳೇನಿದೆ, ನೈಜ ಸಮಸ್ಯೆಗಳೇನಿದೆ, ಈ ಭಾಗದ ಜಲುವಂಥ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡುವಂತಹ ಶಕ್ತಿ ಈ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿದೆ ಇದೆ. ಅದಕ್ಕಾಗಿ ನೀವೆಲ್ಲರೂ ಇವರಿಗೆ ಕೈ ಜೋಡಿಸಬೇಕು, ಇವರ ಇವರ ಬೆನ್ನೆಲುಬಾಗಿ ನಿಲ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
आज धारवाड़ जिला समिति का जो इलेक्शन चला, तीन साल का टर्म के बाद ये जो इलेक्शन चला है, इस टर्म में आज हमारे जितने भी जिला समिति में जो इलेक्टेड हुए सभी का हमें इस्तकबाल करते हैं। उसी के साथ जो आने वाले दिनों में जो चैलेंजेस है, पॉलिटिकल चैलेंजेस, इस चैलेंजेस को क्या है बोले तो हम चैलेंजेस लेवल में लेकर क्या है बोले तो इस जो भी पॉलिटिकल लेवल में जो मुसलमानों के साथ होंगे, दलितों के साथ होंगे, जो पिछले जात के लोग हैं उनके साथ जो नाइंसाफ़ी हो रही है, इस नाइंसाफ़ी के खिलाफ क्या है बोले तो हम पहली आवाज़ उठाएंगे। उसी के साथ लोकल बॉडीज़ में जो भी इलेक्शंस कंटेस्ट आने वाले हैं, उस सभी इलेक्शंस में हम कंटेस्ट हमारा एक रोल रहेगा। और जो मजलूम है, मजलूम है इनके साथ कभी भी एस डी पी आई उनके साथ है। आप लोग देखे रहेंगे, कोरोना का टाइम हो या बारिश का जो बाढ़ आने का टाइम पे हो, हमारा एस डी पी आई का कैडर्स हर दिन आपके खिदमत में मौजूद रहेगा। हमारा twenty four into seven S D P I के पार्टी के cadres twenty four into seven रहेंगे। अदर पार्टी के जैसा जब चुनाव आएगा, जब आएंगे उसी के बाद लापता होंगे, ऐसा नहीं है। हमारे लीडर्स एंड कैडर्स कभी भी आप लोग मजलूम लोगों के लिए हम लोग आवाज़ उठाते रहेंगे और हम हुबली के आवाम, हुबली और धारवाड़ के ज़िले के आवाम के साथ हम लोग है। आपको कोई भी तकलीफ हो, हम लोग आपके साथ अवेलेबल है। इतना कर्नाटक का गवर्नमेंट कर, हाँ, उसमें कंटेस्ट करने वाले हैं। आने वाले दिनों में अभी जिला पंचायत है, तालुक पंचायत है, उसी के साथ अब दो तीन साल में फिर कॉरपोरेशन इलेक्शन आने वाले हैं, उसमें हमारा एक रोलिंग रहेगा कंटेस्ट का।